ಬಡವರಬದುಕುಕಟ್ಟಿಕೊಟ್ಟ ಪಂಚ ಗ್ಯಾರಂಟಿ ಯೋಜನೆಗಳು ಗ್ಯಾರಂಟಿ ಯೋಜನೆಗಳಅಧ್ಯಕ್ಷಮಂಜುನಾಥ್ ಮಾಯಣ್ಣವರ್. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಪ್ರಗತಿ ಪರಿಶೀಲನಾ ಸಭೆಯನ್ನ ಗ್ಯಾರಂಟಿ ಯೋಜನೆ ಸಮಿತಿ ಕಾರ್ಯಾಲಯದಲ್ಲಿ ಏರ್ಪಡಿಸಲಾಗಿತ್ತು. ತಾಲೂಕಾ ಮಟ್ಟದ ಗ್ಯಾರಂಟಿ ಯೋಜನೆಯ ಸಮಿತಿ ಅಧ್ಯಕ್ಷ ಮಂಜುನಾಥ್ ಮಾಯಣ್ಣವರ ಅಧ್ಯಕ್ಷತೆ ಜರುಗಿದ ಸಭೆಯಲ್ಲಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಯಶವಂತ್ ಕುಮಾರ್ ಮಾತನಾಡಿ, ಸರ್ಕಾರದ ಅನುಷ್ಠಾನದ ಯೋಜನೆಗಳು ಜನಸಾಮಾನ್ಯರಿಗೆ ಸಮರ್ಪಕವಾಗಿ ಮುಟ್ಟಿಸುವಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕ್ರಮಬದ್ಧತೆಯಿಂದ ಕಾರ್ಯನಿರ್ವಹಿಸಿದರೆ ಮಾತ್ರ ಯೋಜನೆಗಳು ಸಾಕಾರಗೊಳ್ಳುವವು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಪ್ರಸ್ತುತ ಯೋಜನೆಗಳ ಅನುಷ್ಠಾನಗೊಂಡ ವರದಿ ಸಲ್ಲಿಸಿದರು. ಕ್ರಿಯಾ ಯೋಜನೆ, ಅನ್ನಭಾಗ್ಯ ಯೋಜನೆ ಹಾಗೂ ಗೃಹ ಜ್ಯೋತಿ ಯೋಜನೆ ಸೇರಿದಂತೆ ಇತರೆ ಯೋಜನೆ ಕೊಂಚ ಲೋಪದೋಷಗಳ ಕುರಿತು ಕೇಳಿದ ಮಾಧ್ಯಮದವರ ಪ್ರಶ್ನೆಗೆ ಪರಿಷ್ಕರಣೆ ಮಾಡಿ ಸರಿಪಡಿಸಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ವಿವಿಧ ಇಲಾಖೆಗಳಿಂದ ಬಂದಂತಹ ಅಧಿಕಾರಿಗಳು ಪಂಚ ಯೋಜನೆಗಳಿಂದ ಸಾರ್ವಜನಿಕರಿಗೆ ಆದಂತಹ ಅನುಕೂಲಗಳನ್ನ ವಿಸ್ತಾರವಾಗಿ ಹೇಳಿದರು. Kiran Kumar Pujar, N K S T V four news, Annigeri.
ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಏನು ಸ್ವತಂತ್ರ ನಂತರ ನಮ್ಮ ರಾಜ್ಯ ಸರ್ಕಾರಗಳು ಬಂದು ಅಲ್ಲೂ ಹಲವಾರು ಯೋಜನೆಗಳು ಎಲ್ಲ ಸರ್ಕಾರಗಳು ಕೂಡ ಮಾಡಿದ್ವು. ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಂದಾದ್ಮೇಲೆ ಐದು ಪಂಚ ಗ್ಯಾರಂಟಿಗಳ ಈ ಒಂದು ಸ್ಕೀಮನ್ನು ಜಾರಿಗೆ ತಗೊಂಡು ಬಂದಿದ್ದಾರೆ.
ಸಾವಿರ ಮುನ್ನೂರ ನಲವತ್ತೈದು.
ಇದೇ ಪ್ರಯಾಣಿಕರೇನ್ರಿ ಅವರು?
ಹಾಂ, ಮಹಿಳಾ ಪ್ರಯಾಣಿಕರು.
ಮಹಿಳಾ ಪ್ರಯಾಣಿಕರು.
ಅದಾಗ ಮಕ್ಕಳು ಚಿಲ್ಡ್ರನ್ಸ್ ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಎಂಬತ್ತು. ಟೋಟಲ್ ಬಂದು ಮೂವತ್ತೆಂಟು ಲಕ್ಷ ಇಪ್ಪತ್ತೇಳು ಸಾವಿರ ನಾಲ್ಕುನೂರ ಇಪ್ಪತ್ತೈದು. ಟೋಟಲ್ ಅಮೌಂಟ್ ಬಂದುಬಿಟ್ಟು ಹನ್ನೊಂದು ಕೋಟಿ ಎಂಬತ್ತೆಂಟು ಲಕ್ಷ.
ಗೃಹ ಸ್ಥಾವರಗಳನ್ನ ಈಗಾಗಲೇ ಗೃಹ ಜ್ಯೋತಿ ವ್ಯಾಪ್ತಿಯಲ್ಲಿ ಬಂದವು ಸರ್. ಇನ್ನು ಬಾಕಿ ಉಳಿದು ಆರುನೂರ ಅರವತ್ತೆರಡು ಇನ್ಸ್ಟಾಲೇಷನ್ ಉಳ್ಕೊಂಡವು ಸರ್. ಅವು ಇನ್ಸ್ಟಾಲೇಷನ್ ಎಂತ ಒಂದು ಸರ್, ಶಾಲೆ, ಕಾಲೇಜು, ದೇವಸ್ಥಾನ, ಮಸೀದಿ, ಚರ್ಚು, ಸೋಲಾರ್ ಮತ್ತು ಕೆಲವೊಂದು ಮನೆ ಬಂದಾಗಿದ್ವು, ಇನ್ನು ಕೆಲಸ ಇರ್ಲಾರ್ದು ಇಂಥ ಇನ್ಸ್ಟಾಲೇಷನ್ ಉಳ್ಕೊಂಡವು ಸರ್. ಮತ್ತೆ.
ಇಲ್ಲಿವರೆಗೆ ಸ್ವೀಕರಿಸಿದಂತಹ ಅಪ್ಲಿಕೇಶನ್ಗಳು ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ಮೂರು ಅಪ್ಲಿಕೇಶನ್. ಅಂದ್ರೆ ಇನ್ನೂ ಹಾಕಕ್ ಬಾಕಿ ಉಳಿದ್ರೆ ಮುನ್ನೂರ ಹದಿನೆಂಟು. ಮುನ್ನೂರ ಹದಿನೆಂಟು ಅಂದ್ರೆ ಇದರಲ್ಲಿ ಸುಮಾರು ಜನ ಸ್ವಲ್ಪ ಗೌರ್ಮೆಂಟ್ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ ಸರ್. ಹೆಣ್ಮಕ್ಳ ಹೆಸರಲ್ಲಿದ್ರು ಕೂಡ ಟೀಚರ್ಸ್ ಅವ್ರು ಇರೋದ್ರಿಂದ ಅವರು ಮತ್ತೆ I T G S T payer ಆಗ್ತಾರಂತ ಅವ್ರು ಕೊಡ್ತಿಲ್ಲ. ಮತ್ತೆ ರೇಷನ್ ಕಾರ್ಡ್ ಸಮಸ್ಯೆ ಇರುವ ಇದಾವೆ ಇದರಲ್ಲಿ. ಆ ನಂತರ ಮೊತ್ತ ನಮಗೆ ಅಕ್ಟೋಬರ್ವರೆಗೂ ನಮ್ಗೆ ಗೃಹಲಕ್ಷ್ಮಿ ಅಮೌಂಟ್ ಹಣ.
ಈಗ ಮೊದಲದು ಮಾಡಿದೇವ್ರಿ ಸರ್, ಇಲ್ಲಿ ಅಣ್ಣಿಗೇರಿ ಒಳಗೆ ಮಾಡಿದಾರ್ರಿ. ಈಗ ಏನೈತಲ್ಲ, ಈಗ ಗ್ಯಾರಂಟಿ ಯೋಜನೆ ನೀವು ಹೇಳಿದ್ದಕ್ಕೆ ಈಗ ಬೇರೆ ಕಡೆ ಮೀಟಿಂಗ್ ಒಳಗೂ ನಾವು ಮಾಡಿದೇವ್ರಿ ಸರ್. ಅದಕ್ಕಾಗಿ ಈ ಅಣ್ಣಿ.